ಪೊಲೀಸರಿಗೆ ಸವಾಲ್ ಎಸೆದ್ರ ಕಿಡಿಗೇಡಿಗಳು. ಡಿಜಿ ಕಚೇರಿ ಆವರಣದಲ್ಲಿ ಬಿಯರ್ ಬಾಟಲ್ ಪ್ರತ್ಯಕ್ಷ ಆಗಿದೆ. ಕಚೇರಿ ಬೋರ್ಡ್ನ ಪಕ್ಕದಲ್ಲೇ ಬಿಯರ್ ಬಾಟಲ್ ಇಟ್ಟಿದ್ದಾರೆ ಪುಂಡರು. ಬೆಂಗಳೂರಿನ ನೃಪತುಂಗ ರಸ್ತೆಯಲ್ಲಿರುವಂತಹ ಡಿಜಿ ಕಚೇರಿ, ಪೊಲೀಸ್ ಮಹಾನಿರ್ದೇಶಕರ ಕಚೇರಿಗೆ ಪುಂಡರ ಕಾಟ ಶುರುವಾಗಿದೆ. ಡಿಜಿಪಿ ಕಚೇರಿ ಕಾಂಪೌಂಡ್ ಮೇಲೆ ಮದ್ಯದ ಬಾಟಲ್ಗಳಿದೆ. ಕಾನೂನು ಭದ್ರತೆ ಕಾಪಾಡೋರ ಕಚೇರಿಗೆ ಭದ್ರತೆ ಇಲ್ಲದಂತಾಗಿದೆ. ಬಾಟಲ್ ಅನ್ನ ಇಟ್ಟು ಪುಂಡರಿಗೆ ಡಿಜಿ ಅನ್ನೋ ಭಯವೇ ಇಲ್ವಾ? ಕಚೇರಿಯನ್ನ ಕಾಪಾಡ್ಕೊಳ್ಳೋದಕ್ಕೆ ಡಿಜಿಗೆ ಸಾಧ್ಯವಾಗ್ತಾ ಇಲ್ವಾ? ಪೊಲೀಸರಿಗೆ ಸವಾಲೆಸೆದ್ರ ಕಿಡಿಗೇಡಿಗಳು. ಡಿಜಿ ಕಚೇರಿ ಆವರಣದಲ್ಲೇ ಬಿಯರ್ ಬಾಟಲ್ ಪ್ರತ್ಯಕ್ಷ ಆಗಿದೆ. ಕಚೇರಿ ಬೋರ್ಡ್ ಪಕ್ಕ ಬಿಯರ್ ಬಾಟಲ್ ಅನ್ನ ಇಟ್ಟಿದ್ದಾರೆ ಪುಂಡರು. ಬೆಂಗಳೂರಿನ ನೃಪತುಂಗ ರಸ್ತೆಯಲ್ಲಿರುವಂತಹ ಡಿಜಿ ಕಚೇರಿ, ಪೊಲೀಸ್ ಮಹಾನಿರ್ದೇಶಕರ ಕಚೇರಿ. ಅದಕ್ಕೆ ಈಗ ಪುಂಡರ ಕಾಟ ಶುರುವಾಗಿದೆ. ಕಾಂಪೌಂಡ್ನ ಮೇಲೆ ಬಿಯರ್ ಬಾಟಲ್ ಅನ್ನ ಇಟ್ಟಿದ್ದಾರೆ. ಪೊಲೀಸ್ ಮಹಾನಿರ್ದೇಶಕರ ಕಚೇರಿ ಅಂತ ಅಂದ್ರೆ ಒಂದು ಭಯ ಇರುತ್ತೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಅಲ್ಲಿ ಅಷ್ಟು ಭದ್ರತೆ ಇರುತ್ತೆ. ಅದೆಲ್ಲದನ್ನೂ ಮೀರಿ ಕಚೇರಿ ಕಾಂಪೌಂಡ್ನ ಮೇಲೆ ಬಿಯರ್ ಬಾಟಲ್ ನೋಡ್ತಾ ಇದ್ದೀರಿ ನೀವು. ಯಾರಿಟ್ಟಿದ್ದು? ಡಿಜಿಪಿ ಕಚೇರಿಯ ಕಾಂಪೌಂಡಿನ ಮೇಲೆ ಮದ್ಯದ ಬಾಟಲ್ ಅನ್ನ ಇಟ್ಟಿದ್ ಯಾರು ಹಾಗಾದ್ರೆ? ಕಾನೂನು ಭದ್ರತೆ ಕಾಪಾಡೋರ ಕಚೇರಿ ಇದು, ಅವರಿಗೆ ಭದ್ರತೆ ಇಲ್ವಾ? ಬಾಟಲ್ ಇಟ್ಟ ಪುಂಡರಿಗೆ ಅದು ಪೊಲೀಸ್ ಮಹಾನಿರ್ದೇಶಕರ ಕಚೇರಿ ಅನ್ನೋ ಭಯವೂ ಇಲ್ವಾ ಹಾಗಾದ್ರೆ? ಯಾಕಂದ್ರೆ ಎಲ್ಲಾ ಕಡೆ ಸಿಸಿಟಿವಿ ಇರುತ್ತೆ, ಸಿಸಿಟಿವಿ ಸರ್ಪಗಾವಲಿರುತ್ತೆ ಅಲ್ಲಿ. ಅಷ್ಟಾಗಿಯೂ ಕೂಡ ಅಲ್ಲಿ ಬಿಯರ್ ಬಾಟಲ್ ಇಟ್ಟಿದ್ದಾರೆ.
ರಾಜ್ಯವನ್ನು ಕಾಯೋ ಪೊಲೀಸ್ ಮಹಾನಿರ್ದೇಶಕರೇ, ಇದೇನು ನಿಮ್ಮ ಕಚೇರಿಯನ್ನೇ ಕಾಯಲು ಸಾಧ್ಯವಾಗ್ತಿಲ್ವಾ ಅಂತ ಹೇಳುವಂತ ಸನ್ನಿವೇಶ ನಿರ್ಮಾಣ ಆಗಿದೆ. ಸದ್ಯ ನಾವಿರುವಂತ ಸ್ಥಳ ಇದು ಡಿಜಿ ಕಚೇರಿಯ ಮುಂಭಾಗದಲ್ಲಿ ನಾವು ನೋಡ್ತಿದ್ವಿ. ಇದು ಡಿಜಿ ಕಚೇರಿಯ ಆವರಣ ಆಗಿರ್ತಕ್ಕಂಥದ್ದು. ಪೊಲೀಸ್ ಮಹಾನಿರ್ದೇಶಕರು ಏನು ಅಲೋಕ್ ಮೋಹನ್ ಇದ್ರೆ ಅವರು ಇರ್ತಕ್ಕಂಥ ಕಚೇರಿ ಇದೆ. ಈ ಒಂದು ಕಚೇರಿಯ ಕಾಂಪೌಂಡ್ ಇದೆ, ಕಾಂಪೌಂಡ್ ಸುತ್ತಲೂ ಕೂಡ ಪೊಲೀಸರ ಬಿಗಿ ಬಂದೋಬಸ್ತ್ ಇರುತ್ತೆ. ಜೊತೆಗೆ ಸಿಸಿ ಕ್ಯಾಮ್ರಾಗಳ ಅಳವಡಿಕೆ ಕೂಡ ಇರುತ್ತೆ. ನಾವು ಏನು ನೋಡ್ತಿದ್ವಿ, ಇದು ಸಿಸಿ ಕ್ಯಾಮ್ರಾ ಇರ್ತಕ್ಕಂಥದ್ದು. ಈ ಸಿಸಿ ಕ್ಯಾಮ್ರಾ ಪಕ್ಕದಲ್ಲೇ ಮದ್ಯದ ಬಾಟಲಿಯನ್ನ ಇಟ್ಟಿದ್ದಾರೆ. ಅಂದ್ರೆ ಬೆಂಗಳೂರಿನಲ್ಲಿ ಈ ರೀತಿಯಾಗಿ ಅಂದ್ರೆ ಯಾರೋ ಪುಂಡ್ರು ಪೊಲೀಸರಿಗೆ ಒಂದು ಪ್ರಶ್ನೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಅಥವಾ ಪೊಲೀಸ್ ಮಹಾನಿರ್ದೇಶಕರ ಕಚೇರಿ ಅಂತ ಗೊತ್ತಿದ್ದು ಬಾಟ್ಲಿ ಇಟ್ಟಿದ್ದಾರಾ ಅಥವಾ ಮದ್ಯವನ್ನ ಮಾಡಿ ಅವ್ರಿಗೆ ಚಾಲೆಂಜ್ ಮಾಡುವಂತ ರೀತಿಯಲ್ಲಿ ಬಾಟ್ಲಿ ಇಟ್ಟಿದ್ದಾರಾ ನಿಜವಾಗ್ಲೂ ಕೂಡ ಗೊತ್ತಿಲ್ಲ. ಆದ್ರೆ ಪೊಲೀಸ್ ಮಹಾನಿರ್ದೇಶಕರ ಕಚೇರಿಯ ಕಾಂಪೌಂಡ್ ಮೇಲೆ ಈ ರೀತಿಯ ಮದ್ಯದ ಬಾಟಲಿಯನ್ನ ಇಟ್ಟಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಇದು ಒಂದು ನಾಚಿಕೆಗೇಡಿನ ಸಂಗತಿ. ಯಾಕಂದ್ರೆ ರಾಜ್ಯವನ್ನ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥದ್ದು, ರಾಜ್ಯದ ಹಿತಾಸಕ್ತಿಯನ್ನು ಕಾಪಾಡ್ತಕ್ಕಂಥದ್ದು, ರಾಜ್ಯದಲ್ಲಿ ತಿಳುವಳಿಕೆ ಹೇಳ್ತಕ್ಕಂಥ ಕೆಲಸವನ್ನ ಮಾಡ್ಬೇಕಂತ ಪೊಲೀಸ್ ಮಹಾನಿರ್ದೇಶಕರು ರಾಜ್ಯಾದ್ಯಂತ ಪರ್ಯಟನೆ ಮಾಡ್ತಾರೆ. ಆದ್ರೆ ತಮ್ಮ ಕಚೇರಿಯ ಬಳಿ ಅಂದ್ರೆ ತಮ್ಮ ಕಚೇರಿಯ ಕಾಂಪೌಂಡ್ ನಲ್ಲಿ ಆಗಿರ್ತಕ್ಕಂಥ ಘಟನೆಯನ್ನ ನೋಡ್ತಕ್ಕಂಥವ್ರು ಯಾರು ಇಲ್ಲ. ಜೊತೆಗೆ ಸಿಸಿ ಕ್ಯಾಮೆರಾಗಳ ಅಳವಡಿಕೆ ಇದ್ರು ಅದನ್ನ ಗಮನಿಸ್ತಕ್ಕಂಥವ್ರು ಯಾರಿಲ್ಲ. ಅಂದ್ರೆ ಎಲ್ಲ ಒಂದ್ ಕಡೆ ಪೊಲೀಸರಿಗೆ ಒಂದು ಪ್ರಶ್ನೆಯಾಗಿ ಉಳಿತಾ, ಪೊಲೀಸರಿಗೆ ಏನು ಭದ್ರತೆ ಕೊಡ್ತಕ್ಕಂಥವ್ರು ಯಾರಿಲ್ಲ. ಅದು ಪೊಲೀಸರಿಗೆ ಈ ರೀತಿ ಚಾಲೆಂಜ್ ಆಗಿ ಏನು ಮಾಡಿರ್ತಕ್ಕಂಥ ಪುಂಡ್ರೇನಿದ್ದಾರೆ ಅಂದ್ರೆ ಈ ಒಂದು ಮದ್ಯದ ಬಾಟ್ಲಿಯನ್ನ ಕಾಂಪೌಂಡ್ ಇಟ್ಟಿದ್ರೆ ಪೊಲೀಸರಿಗೆ ಚಾಲೆಂಜ್ ಅನ್ನ ಮಾಡಿ, ಅದ್ರ ಪೊಲೀಸ್ ಮಹಾನಿರ್ದೇಶಕರಿಗೆ ಚಾಲೆಂಜ್ ಅನ್ನ ಮಾಡಿ ಇಟ್ಟಿರ್ತಕ್ಕಂಥ ಎಲ್ಲ ಒಂದ್ ಕಡೆ ದಟ್ಟವಾದಂಥ ಅನುಮಾನಗಳು ಕಾಡುತ್ತೆ. ಒಟ್ಟಾರೆಯಾಗಿ ಈ ಒಂದು ಕಾಂಪೌಂಡ್ ಮೇಲೆ ಬಾಟ್ಲಿ ಇರ್ತಕ್ಕಂಥ ಸನ್ನಿವೇಶವನ್ನು ನೋಡಿದಾಗ ರಾಜ್ಯದ ಹಿತಾಸಕ್ತಿಯನ್ನ ಕಾಪಾಡ್ತೀನಿ ಅಂತ ಭರವಸೆಯನ್ನು ಕೊಡ್ತಕ್ಕಂಥ DG Alok Mohan ಅವರು ತಮ್ಮ ಕಚೇರಿಯನ್ನೇ ಕಾಪಾಡ್ಕೊಳ್ಳಿಕ್ಕೆ ಆಗ್ತಿಲ್ವಾ ಅನ್ನೋ ಒಂದು ಪ್ರಶ್ನೆಗಳು ಬಹಳ ದಟ್ಟವಾಗಿ ಕಾಡುತ್ತೆ. ರಸ್ತೆ ಬದಿ ಹೋಗ್ತಕ್ಕಂಥ ವಾಹನ ಸವಾರರು ಕೂಡ ಅಷ್ಟೇ ಆ ಒಂದು ಮದ್ಯದ ಬಾಟಲಿಯನ್ನು ನೋಡ್ತಕ್ಕಂಥ ವೇಳೆಯಲ್ಲಿ ಇದೇನಿದು DG ಕಚೇರಿಯ ಆವರಣದಲ್ಲಿರ್ತಕ್ಕಂಥ ಕಾಂಪೌಂಡ್ ಮೇಲೆ ಈ ರೀತಿಯಾಗಿ ಬಾಟಲನ್ನ ಇಟ್ಟಿದ್ದಾರೆ ಅಂದ್ರೆ ಇದು ಎಲ್ಲಿಗೆ ಬಂತು ಕಾನೂನು ಸುವ್ಯವಸ್ಥೆ ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರಶ್ನೆ ಮಾಡುವಂತ ನಿಟ್ಟಿನಲ್ಲಿ ಕೂಡ ಮುಂದಾಗ್ತಿದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಘಟನೆ ಬಹಳ ಏನು ಒಂದು ಶೋಚನೀಯ ಸ್ಥಿತಿ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ಮಂಜುನಾಥ್, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.